ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ.
ಅವರಿಗೆ ಪ್ರಸಕ್ತ ಸಾಲಿನ ಪ್ರತಿಷ್ಠಿತ ಅಮರಶಿಲ್ಪಿ ಜಕಣಾಚಾರಿ ಪ್ರಶಸ್ತಿಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನೀಡಲಾಗ್ತಿದೆ. ಅದು ಕೂಡ ಹಿಂದೆ ಬೆಂಗಳೂರಿನಲ್ಲಿ.
ಜಿಲ್ಲಾಡಳಿತ Chikmagalur ವತಿಯಿಂದ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆ ಮಹಾನ್ ಶಿಲ್ಪಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು.
ಸಾಹಿತಿಗಳಾದ ಬಿ ತಿಪ್ಪೇರುದ್ರಪ್ಪ ಅವರು ಮಾತನಾಡಿ, ಶಿಲ್ಪಕಲೆ ಮೂಲಕ ವಿಶ್ವ ಭೂಪಟದಲ್ಲಿ Karnataka ದ ಹೆಸರು ಅಜರಾಮರ ಆಗುವಂತೆ ಮಾಡಿದವರು ಅಮರಶಿಲ್ಪಿ ಜಕಣಾಚಾರಿ ಅವರು. ಅವರ ಹೆಸರಲ್ಲಿ ಬೇಲೂರು, ಹಳೇಬೀಡು ದೇವಾಲಯಗಳ ಆವರಣದಲ್ಲಿ ಶಿಲ್ಪವನ್ನು ಅನಾವರಣ ಮಾಡಲು ಕೇಂದ್ರ ಹಾಗೂ ರಾಜ್ಯ ಸರಕಾರದ ಗಮನ ಸೆಳೆಯುವ ಉದ್ದೇಶ ಸಂಸ್ಮರಣಾ ದಿನಾಚರಣೆಯ ಉದ್ದೇಶವಾಗಿದೆ ಎಂದು ಹೇಳಿದ್ದಾರೆ.
ಒಂದು ವಿಶೇಷ ಅನಿಸುತ್ತೆ. ಕಾರಣ ಇಷ್ಟನೇ, ಜನವರಿ ಒಂದನೇ ತಾರೀಕು ಕ್ಯಾಲೆಂಡರ್ ಪಂಚಾಂಗದ ಪ್ರಕಾರ ಹೊಸ ವರ್ಷ ಇವತ್ತು ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ಇದೇ ದಿನ ಬದುಕಿದ್ದಾಗಲೇ ದಂತಕಥೆಯಾದಂತಹ ಒಬ್ಬ ಶ್ರೇಷ್ಠ ಶಿಲ್ಪಿ ಅಮರರಾಗಿರ್ತಕ್ಕಂಥ ಜಕಣಾಚಾರ್ಯವರ ಸಂಸ್ಮರಣಾ ಮಹೋತ್ಸವವನ್ನು ಇವತ್ತೇ ನಡೀತಾ ಇದೆ. ಅದಲ್ಲದೆ ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಜಿಲ್ಲೆಯ ಯುಗದ ಕವಿ, ಜಗದ ಕವಿ, ರಸರ್ಷಿ ಅಂತ ಹೇಳಿ ನಾವೇನು ಕರೀತೇವೆ, ಕವಿ ಚಕ್ರವರ್ತಿ ಆಗಿದ್ದಂತಹ ಪುಟ್ಟಪ್ಪನವರ, ಕುವೆಂಪು ಅವರ ಜನ್ಮದಿನವೂ ಮೊನ್ನೆ ಆಚರಣೆ ಮಾಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಪ್ರಸನ್ನ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ರಮೇಶ್ ಸಿ ಹಾಗೂ ಇನ್ನಿತರರು ಇದ್ದರು.